ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ರೇಷನ್ ಅಕ್ಕಿಯಿಂದ ಮಸಾಲ ಪಡ್ಡು ಮಾಡಿ ತೋರಿಸ್ತೇನೆ ನೋಡಿರಿ. ಸೂಪರ್ ಟೇಸ್ಟಿ ಆದಂಥ ಮಸಾಲ ಪಡ್ಡು. ಏನೇನು ಬೇಕು, ಹೆಂಗೆ ಮಾಡೋದು ನೋಡೋಣ ಬರ್ರಿ. ನೋಡಿರಿ, ರೇಷನ್ ಅಕ್ಕಿ ದೊಡ್ಡ ಬೌಲಲ್ಲಿ ಒಂದು ಬೌಲ್ ಅಕ್ಕಿ ತೊಗೊಂಡೇನಿ. ಒಂದು ಪಾತ್ರೆಗೆ ಹಾಕೋಣ. ಒಂದು ಕಾಲು ಬೌಲು ಉದ್ದಿನಬೇಳೆ, ಒಂದು 2 ಟೇಬಲ್ ಸ್ಪೂನ್ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ತೊಗರಿಬೇಳೆ, ಒಂದು ಕಾಲು ಸ್ಪೂನ್ ಮೆಂತ್ಯಕಾಳು, ಅವಲಕ್ಕಿ ಒಂದು ಹಿಡಿ ಅವಲಕ್ಕಿನ ಈಗಲ್ಲ ರುಬ್ಬೋದು ಒಂದು ತಾಸಿದ್ದಾಗ ನೆನೆ ಇಟ್ಟು ತೊಗೊಂಡು ರುಬ್ಬೇಕದನ್ನ. ಈಗ ಇವನ್ನೆಲ್ಲ ಸ್ವಚ್ಛಗೆ ಐದಾರು ಸಲ ತೊಳೆದು ನೆನೆ ಇಟ್ಟೇನಿ ಇದನ್ನ. ನೋಡಿರಿ, ಬೆಳಗ್ಗೆ ನೆನೆ ಇಟ್ಟಂಥದ್ದು ಸಾಯಂಕಾಲ ರುಬ್ಬಕತ್ತೀನಿ. ನೈಸಾಗಿ ರುಬ್ಕೋಬೇಕು ಇದನ್ನ. ಒಂದು 3 ಟ್ರಿಪ್ನಾಗ ಇದನ್ನಿಷ್ಟು ರುಬ್ಬಿ ತಕ್ಕೊಂಡೇನಿ ನಾನು. ಒಂದು ಅರ್ಧ ತಾಸಿದ್ದಾಗ ಅವಲಕ್ಕಿ ತೊಳೆದು ನೆನೆ ಇಟ್ಟು ರುಬ್ಬುವಾಗ ಹಾಕ್ಕೊಂಡು ರುಬ್ಬಿಡ್ಬೇಕು. ಇದನ್ನು ತೆಗೆದಿಟ್ಬಿಡೋನು. ಮರುದಿವ್ಸ ಬೆಳಗ್ಗೆ ನೋಡಿರಿ ಎಷ್ಟು ಚಂದ ಹುದುಗ್ ಬಂದೈತೆ ನೋಡಿರಿ, ಎಷ್ಟು ಚಂದ ಉಬ್ಬಿ ಬಂದೈತಿ ಹಿಟ್ಟು. ಹಿಂಗೆ ಬರ್ಬೇಕ್ರಿ, ಸೂಪರಾಗಿ ಬರ್ತಾವೆ ಮಾಡೋಂಥ ರೆಸಿಪಿ. ಇದನ್ನು ಚೆಂದ ಮಿಕ್ಸ್ ಮಾಡಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಒಂದು ಚಿಟಿಗಿ ಸೋಡಾ ಹಾಕೋಣ, ಅಡುಗೆ ಸೋಡಾ ಸಣ್ಣ ಸ್ಪೂನ್ಲೆ ಕಾಲು ಸ್ಪೂನ್. ಆ ನಂತರ ಮಸಾಲ ಪಡ್ಡು ಮಾಡೋದ್ರಿಂದ ನಾನಿಲ್ಲಿ ಇದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಕ್ಯಾರೆಟು ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಕ್ಯಾರೆಟ್ ತುರಿದಿಟ್ಕೊಂಡೇನಿ. ಈರುಳ್ಳಿ ನೋಡಿರಿ, 2 ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ, ಹಾಕ್ತೀನಿ. ಈರುಳ್ಳಿ ಎಷ್ಟು ಹೆಚ್ಚಿಗೆ ಹಾಕ್ತೀರಿ ಅಷ್ಟು ಟೇಸ್ಟ್ ಬರ್ತಾವೆ. ಚಟ್ನಿನ ಬೇಡ ಇದ್ರ ಜೊತೆಗೆ ತಿನ್ನೋಕೆ ಅಷ್ಟೊಂದು ರುಚಿಯಾಗಿ ಬರ್ತಾವೆ. ಒಂದು ಸಲ ಈ ಥರ ಮಾಡಿರಿ. 2 ಈರುಳ್ಳಿ, ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಾಕೇನಿ. ಒಂದು 3 ಮೆಣಸಿನ್ಕಾಯಿ ಖಾರ ಮೀಡಿಯಮ್ ಅದಾವು, ಸಣ್ಣಗೆ ಹೆಚ್ಚಾಕೋಬೇಕು. ಸಣ್ಣ ಮಕ್ಕಳು ತಿನ್ನೋವಿದ್ರೆ ಹಿಟ್ಟು ತೆಗೆದಿಟ್ಕೊಂಬಿಡ್ರಿ. 2 ಕಡ್ಡಿ ಕರಿಬೇವು ಸಣ್ಣಗೆ ಹೆಚ್ಚೇನಿ. ಒಂದು ಹಿಡಿ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ತೊಳೆದು. ಇನ್ನು ಫೈನಲ್ಲಾಗಿ ಕ್ಯಾರೆಟ್ ಹಾಕನ್, ತುರಿದಂಥ ಒಂದು ಕ್ಯಾರೆಟ್ ತುರಿದಿಟ್ಕೊಂಡೇನಿ, ಮೀಡಿಯಮ್ ಕ್ಯಾರೆಟ್. ಎಷ್ಟು ರುಚಿ ಬರ್ತಾವಂತೀರಿ, ಮಸ್ತಾಗಿದ್ದು ಪಡ್ಡು. ಅದರ ಜೊತೆಗೆ ಮಕ್ಕಳಿಗೆ ಹೆಲ್ದಿ ಕೂಡ.
ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಬಿಡೋಣ. ಚೆಂದಾಗಿ ಮಿಕ್ಸ್ ಮಾಡಿ ಹಂಚು ಆಲ್ರೆಡಿ ಕಾಯಕಟ್ಟೀನಿ, ಪಡ್ಡು ಮಾಡಿ ತೋರಿಸ್ತೇನೆ ನಿಮಗೆ. ಇದಕ್ಕೆ ಚಟ್ನಿ ರೆಡಿ ಇಟ್ಕೊಂಡೇನಿ. ಬರೀ ಬಾಯಲ್ಲೇ ತಿನ್ಬೋದು ನೋಡ್ರಿ, ಯಾವ ಚಟ್ನಿನೂ ಬೇಡ, ಅಷ್ಟೊಂದು ರುಚಿಯಾಗಿದ್ದು ಪಡ್ಡು. ಇದು ಫಸ್ಟ್ ಟೈಮ್ ಹಂಚಿಗೆ ಫುಲ್ ಆ ಹೋಲಿಗೆ ಸ್ಪ್ರೆಡ್ ಮಾಡಬೇಕು, ಹಚ್ಚಬೇಕು ಪೂರ್ತಿ. ಸೆಕೆಂಡ್ ಟೈಮಿಂದ ಹಂಗೆ ಎಣ್ಣೆ ಹಾಕಿದ್ರೆ ನಡಿತೈತಿ. ಡ್ರೈ ಡ್ರೈ ಇರ್ತಾವಲ್ಲ ಹಿಡ್ಕೊಂತ ಹಿಟ್ಟು, ಅದಕ್ಕೆ ಫುಲ್ಲಾಗಿ ಅದಕ್ಕೆ ಸ್ಪ್ರೆಡ್ ಮಾಡ್ಬೇಕು ಎಣ್ಣೆ. ಇವಾಗ ಹಿಟ್ಟು ಹಾಕೋಣ. ಯಾರಾದರೂ ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ವಿಡಿಯೋನ. ನೋಡಿರಿ ಹಿಟ್ಟು ಹಾಕನೀಗ. ಮಕ್ಕಳಂತೂ ಇಷ್ಟಪಟ್ಟು ಬರೀ ಬಾಯಲ್ಲಿ ಹಂಗೆ ತಿಂತಾರೆ ನೋಡ್ರಿ. ಸಾಯಂಕಾಲ ಟೀ ಜೊತೆಗಂತೂ ಯಾವ ಚಟ್ನಿನೂ ಬೇಡ, ಹಾಗೆ ತಿಂದು ಟೀ ಕುಡಿಬೋದು. ಮೇಲ್ ಪ್ಲೇಟ್ ಮುಚ್ಚಿಬಿಡೋಣ. ಸ್ವಲ್ಪ ಹೊತ್ತು ಬಿಟ್ಟಿಂದ ಇದನ್ನು ಇಷ್ಟೂ ಪಡ್ಡನ್ನು ತಿರುಗಿಸಿ ಹಾಕ್ಬೇಕು. ಮೇಲೊಂದು ಸ್ವಲ್ಪ ಎಣ್ಣೆ ಹಾಕೋಣ. ಇವನ್ ತಿರುಗಿಸಿ ಹಾಕೋಣ. ಏನು ಸೂಪರಾಗಿ ಬಂದವು ನೋಡ್ರಿ, ಕಲರ್ ನೋಡ್ರಿ, ನೋಡಿದ ತಕ್ಷಣ ಘಮ ಘಮ ಅಂತ ಅನ್ನಕತ್ತಾವು, ತಿನ್ಬೇಕು ಅನಿಸ್ತತಿ. ಕಲರ್ ಏನು ಸೂಪರಾಗಿ ಬಂದವು ನೋಡ್ರಿ, ಕಲರಿಗೋಸ್ಕರ ಎಂಥದ್ದು ಹಾಕಿಲ್ಲ. ಕಡ್ಲಿಬೇಳೆ ಹಾಕೋದ್ರಿಂದ ರುಚಿ ಕಲರು ಕೂಡ ಬರ್ತತಿ. ಏನು ಸೂಪರಾಗಿ ಬಂದವು ನೋಡ್ರಿ, ನೋಡಿದ ತಕ್ಷಣ ಹಂಗೆ ಬರೇ ಬಾಯಲ್ಲೇ ತಿನ್ಬೇಕು ಅನಿಸ್ತತಿ. ಆ ಚಟ್ನಿನೂ ಬೇಡ, ಎಂಥದ್ದು ಬೇಡ ನೋಡ್ರಿ. ಇದ್ರ ಜೋಡಿ ಸೂಪರಾಗಿ ಬಂದವು ಪಡ್ಡು, ಹಗೂರಾಗಿ ಬಂದವು. ಮೇಲೆ ಕ್ರಿಸ್ಪಿ, ಒಳಗೆ ಸ್ಮೂತು. ಸ್ವಲ್ಪ ಹೊತ್ತು ಬಿಟ್ಟು ಪ್ಲೇಟಿಗೆ ತೆಗೆದು ಬಿಡೋಣ. ಘಮ ಘಮ ಅಂತವು. ಆಮೇಲೆ ಸಬ್ಬಸಿಗೆ ಸೊಪ್ಪಿದ್ರೆ ಒಂದು ಹಿಡಿ ಹಾಕ್ರಿ. ನಾ ಇದ್ರೂ ಮರ್ತು ಬಿಟ್ಟುಬಿಟ್ಟೆ ಹಾಕೋದು, ಲಕ್ಷ್ಯ ಇಲ್ಲ, ನೆನಪಾರಿ ಹಂಗೆ ಮಾಡೀನಿ. ಒಂದು ಸ್ವಲ್ಪ ಒಂದು ಹಿಡಿ ಸಬ್ಬಸಿಗೆ ಸೊಪ್ಪು ಹಾಕಿಬಿಟ್ರೆ ಮುಗೀತು. ಏನು ಸೂಪರಾಗಿ ಬಂದವು ನೋಡ್ರಿ ಪಡ್ಡು. ಇವಾಗ ಎಣ್ಣೆ ಹಿಂಗೆ ಹಾಕೋಣ ನೋಡ್ರಿ. ಫಸ್ಟ್ ಟೈಮ್ ಸ್ಪ್ರೆಡ್ ಮಾಡಿದ್ವಲ್ಲ ಹೋಲಿಗೆಲ್ಲ, ಈಗ ಹಿಂಗೆ ಹಾಕೋಣ. ಇದೊಂದು ಟ್ರಿಪ್ ಮಾಡಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೀವು ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ನಾಗ ಹಾಕ್ರಿ. ಮಾಡ್ಕೊಂಡು ತಿಂದಿಂದ ಭಾರಿ ಮಸ್ತ್ ಬಂದಿದ್ದು ರೀ ಮಸಾಲ ಪಡ್ಡು. ಇದನ್ನು ಅದೇ ಶೆಮ್ ಮೇಲೆ ಪ್ಲೇಟ್ ಮುಚ್ಚಿ ಸ್ವಲ್ಪ ಹೊತ್ತಾಗಿಂದ ತಿರುಗಿಸಿ ಹಾಕಿ ತೆಗೆದುಬಿಟ್ರೆ ಮುಗೀತು ನೋಡ್ರಿ. ಭಾಳ ಟೈಮ್ ಹಿಡಿಯಂಗಿಲ್ಲ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕಿಲ್ಲ, ಡ್ರೈ ಡ್ರೈ ಹಾಕೋವು.
ನೀವು ನಂಬ್ರಿ ಬಿಡ್ರಿ, ನಮ್ಮ ಮನ್ಯಾಗಂತೂ ಮಾಡಿದಂಥ ಪಡ್ಡು ಯಾರಾದರೂ ತಿಂದಾಗೆಲ್ಲ ಹೆಂಗೆ ಮಾಡಿದ್ರಿ, ಏನೇನು ಹಾಕಿದ್ರಿ ಅಂತ ಕೇಳಿಕೊಂಡೇ ಹೋಗೋದು ಗ್ಯಾರಂಟಿ. ಅಷ್ಟೊಂದು ಮಸ್ತನಾಗಿ ಬರ್ತಾವ್ರಿ, ಘಮ ಘಮ ಅಂತಿರ್ತಾವೆ, ಟೇಸ್ಟಿಯಾಗಿ ಬರ್ತಾವೆ. ನಮ್ಮ ಅಕ್ಕಪಕ್ಕ ಮನೆಯವರು, ಮೇಲೆ ಬಾಡಿಗೆ ಮನೆಯವ್ರು ಅದಾರ ನಮ್ಮ ಮನೆಗೆ, ಅವರು ತಿಂದಾಗ ಭಾಳ ನಮ್ಮನ್ನು ಕೇಳಿ ಎಲ್ಲ ಪ್ರತಿಯೊಂದು ಅಳತಿ ಎಲ್ಲ ಕೇಳಿ ಮಾಡ್ಕೊಂಡಿದ್ದುಂಟು. ನೀವು ಒಂದು ಸಲ ಟ್ರೈ ಮಾಡಿರಿ. ಈಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಕೊಬ್ಬರಿ ಚಟ್ನಿ ಜೋಡಿ ಸರ್ವ್ ಮಾಡೀನಿ. ಬೆಳಗ್ಗಿನ ಟಿಫನ್ ಇದು. ಸಾಯಂಕಾಲ ಟೀ ಜೊತೆ ಹಾಗೆ ಮಾಡ್ಕೊಂಡು ತಿಂತೇವೆ. ಚಟ್ನಿ ಇಲ್ಲ ಏನಿಲ್ಲ ಏನೂ ಬೇಡ. ಮುಗಿಸ್ತೇನೆ. ನಮಸ್ಕಾರ.